ಅಲ್ಲಮ್ಮ ಅಂತಾನೆ ಭೂಮಿ ಆಕಾಶ ಒಂದು ಜೀವನದು ದರ್ ಇಲ್ಲಿ ಘನವೇನು ಘನವೆನ್ನದವಂಗೆ ಕಿರಿದೇನು ಕಿರಿದೆನ್ನದ ಯಾವುದು ಸಣ್ಣದು ಯಾವುದು ದೊಡ್ಡದಂತೀಯಪ್ಪ ಈ ಜಗತ್ತಿನಲ್ಲಿ ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗ್ತತಿ ಏನು ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಆಗೋದಿಲ್ಲ ಸೂರ್ಯ ಮಳೆಯ ಸೂರ್ಯ ಜಗತ್ತನ್ನು ಬೆಳಗಬಹುದು ಆದರೆ ಮನೆಯ ಕತ್ತಲೆ ಕಳಗಬೇಕಾದ್ರೆ ಸೂರ್ಯ ಮುಳುಗದ ಮೇಲೆ ದೀಪವೇ ಬೇಕಾಗ್ತದೆ ದೀಪ ಆಗೋದಿಲ್ಲ ಏನು ಹೂವು ಬಹಳ ಚಲೋ ಬೇರೆ ಕನಿಷ್ಠ ಅನ್ಲಿಕ್ಕಾಗೋದಿಲ್ಲ ಯಾಕಂದ್ರೆ ನೀರು ಕಳಿಸದೇ ಇದ್ರೆ ಹೂವು ಒಣಗಬೇಕಾಗ್ತದೆ ಹೂವು ಮುಖ್ಯ ಬೇರೂ ಮುಖ್ಯ ಜಗತ್ತಿಗೆ ನಾವು ಒಂದು ದೊಡ್ಡ ಸಂಗಮರಿ ಕಲ್ಲು ರಾಜಸ್ಥಾನದ ಮಾರ್ಬಲ್ ತಂದು ನಾವು ಒಂದು ದೊಡ್ಡ ದೇವಸ್ಥಾನ ಕಟ್ಟಿವ್ರಿ ಭಾರಿ ಅಂತಂದ್ರ ನೀ ತಂದಿರಬಹುದು ರಾಜಸ್ಥಾನದ ಮಾರ್ಬಲ್ ಕಲ್ಲ ಆದ್ರ ರಾಜಸ್ಥಾನದ ಮಾರ್ಬಲ್ ಕಲ್ಲು ಚಲೋ ಇರಬೇಕಂದ್ರೆ ನಿಮ್ ಊರಾಗಿನ ಒಂದು ಸಣ್ಣ ಚಿಪ್ಪ ಇಡಬೇಕು ಇಡದೇ ಇದ್ರೆ ಅದು ಕುಂಟತೈತದು ಅಷ್ಟೆ ಎಲ್ಲವೂ ಬೇಕಾಗ್ತದೆ ಇಲ್ಲಿ ಯಾರು ಸಣ್ಣವರಲ್ಲ ಒಬ್ಬ ಗುರು ತನ್ನ ಸಮಾಜವನ್ನು ನಾವು ಸಣ್ಣವರಲ್ಲ ಅಂತ ತುಂಬುವುದವರಲ್ಲಿ ಒಂದು ಭಾವನೆ ನಾವು ದೊಡ್ಡವ್ರಿ ಈ ಜಗತ್ತಿನಲ್ಲಿ ನಾವು ದೇವನ ಮಕ್ಕಳು ಅನ್ನುವ ಆತ್ಮವಿಶ್ವಾಸ ಅವರಲ್ಲಿ ತುಂಬಬೇಕು ಯಾರೂ ಸಣ್ಣವರಲ್ಲ ಇಲ್ಲಿ ನಮ್ಮಲ್ಲಿ ಕೀಳರಿಮೆ ಇರಬಾರದು ವಿ ಶುಡ್ ನೆವರ್ ಹ್ಯಾವ್ ಇನ್ಫೀರಿಯರ್ ಕಾಂಪ್ಲೆಕ್ಸ್ ನಮ್ಮೊಳಗಿರಬಾರ್ದು ಒಂದ್ ಸಣ್ಣ ಒಂದು ಸುಮ್ಮನೆ ಕತಿ ಹೇಳ್ತೀನಿ ಕೇಟ್ ಒಂದು ಹುಡುಗಿ ವಯಸ್ಸಿಗೆ ಬಂದಿತ್ತು ಅಪ್ಪ ಮದುವೆ ಅದಕ್ಕೆ ಮದುವೆ ಮಾಡ್ಕೊಳ್ಳುವಾಗ ಅವ್ರ ಅಪ್ಪ ಹೇಳದ್ನಂತ ಹುಡುಗಿಗೆ ನೋಡುವ ಮತ್ ನಿನಗೆ ಹೊರ ನೋಡಾಕತ್ತೀವಿ ಅಲ್ಲಿ ನಮಗ್ ಗೊತ್ತಿಲ್ಲಾರ ಮಂದಿಗೆ ಏನು ಹುಡ್ಕೋದು ನಮ್ಮ ಓಣ್ಯಾಗ ಮತ್ ನಮಗ್ ಗೊತ್ತಿದ್ದ ಹುಡುಗ ಕಲ್ಲು ಹೊಡಿತಾನ ಇದ ಕಲ್ಲು ಹುಡುಗು ಒಡಿ ಹುಡುಗನ ಮದುವೆ ಆಗುವ ಅಂತ ಅವಾಗ ಹುಡುಗಂತು ನಾ ಕಲ್ಲೊಡ್ಯ ಹುಡುಗ ಮಾತ್ರ ಮದುವೆ ಆಗೋದಿಲ್ಲ ಅಂದ್ಲಕ್ಕ ನಾ ಮದುವೆ ಆಗೋದಾದ್ರೆ ಅವ ಭಾರಿ ಶಕ್ತಿವಂತರಿರ್ಬೇಕು ಅಂತವ್ ಮದುವೆ ಆಗ್ತೇನೆ ಅವ್ರ ಅಪ್ಪ ಅಂದ ನಮ್ ಒಡೆ ಹುಡುಗ ಇಲ್ಲೇ ಓಣ್ಯಾಗ ಮಗಲ್ ಗೊತ್ತೈತಿ ಅದಕ್ ಮದ್ವಿ ಆಗಿ ಬಿಟ್ಟಿದ್ರೆ ಮುಗೀತಿತ್ತು ಅಂಥ ಶಕ್ತಿವಂತ ನೆಲ್ಲಿ ಕರ್ಕೊಂಬರಲ್ ನಾನು ನೀನ ಹುಡುಕು ಅಂದವ ಅವಾಗ ಅಕ್ಕಿ ಹೇಳದ್ದು ಬ್ಯಾಡ ನಾನಾ ಹುಡುಕ್ತೇನೆ ಅಂತ ಚಂದ್ರನನ್ ಕೇಳದ್ಲ ಅಕ್ಕಿ ಚಂದ ಮಾಮ ನೀ ಭಾಳ ಚಂದ ಕಾಣ್ತಿ ನಿನಗೆ ಮದ್ವಿ ಆಗ್ತೇನೆ ಅವ ಚಂದ್ರಂದ ನೋಡವ ನಮಗೇನ್ ನೋಡಕ್ ಅಷ್ಟ ಚಂದ ನಾವು ಅದ್ ಸ್ವಂತ ಬೆಳಕಿಲ್ಲ ಸೂರ್ಯನ ಬೆಳಕು ಮೇಲೆ ನಮಗ್ ಬೆಳಕು ಬರತೈತಿ ಅಷ್ಟೇ ನಮ್ ಬೇಡ ನೀ ಮದುವೆ ಆಗದಿದ್ರೆ ಸೂರ್ಯಾಗ ಮದ್ವೆ ಆಗ ಅವ ಸೂರ್ಯನಿಗೆ ಕೇಳಕ್ಕಿ ಅವ ಸೂರ್ಯ ಅಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರ ಇದ್ದಿದ್ದಕ್ಕೆ ಐವತ್ತು ಬಿಟ್ಟು ಐವತ್ತಾರದ್ರ ಅಲ್ಲೇ ಹೋಗಿವು ಆ ತಾಪಕ್ಕ ನೀ ನನ್ನ ಮದುವೆ ಆಗ್ತೀವ ಬೇಡ ಅಷ್ಟೇ ಅಲ್ಲ ನಾವು ಎಷ್ಟೇ ಪ್ರಖರತೆ ಬೆಳಕಿದ್ರು ಒಂದು ಮೋಡ ಅಡ್ಡ ಬಂತು ಅಂದ್ರ ನಾವು ಇಲ್ಲ ನಮಗಿಂತ ಶಕ್ತಿಶಾಲಿ ಅಂದ್ರ ವರುಣದೇವ ಮೇಘ ಐತೆ ಅಲ್ಲ ಅವನು ಮದ್ವೆ ಆದ ನೀನು ಆ ಹುಡುಗಿ ಆ ಮೇಘದೂತನ ಹತ್ರ ಹೋಯ್ತು ಮೇಘದೇವನಿಗೆ ಕೇಳಿ ಅಲ್ಲ ನಿನಗ ಮದುವೆ ಆಗ್ಬೇಕಂತ ಮಾಡೀನಿ ದೂತ ಹೇಳದ ಮೇಘದೇವ ನಮ್ದೇನ್ ಬೇಡವ ಒಂದು ನಮ್ದೇನ್ ಶಕ್ತಿವಂತರ ನಾವು ಅಲ್ಲ ಒಂದು ದೊಡ್ಡ ಕಲ್ಲಿನ ಗುಡ್ಡ ಹಿಂಗ ನಿಂತು ಅಂದ್ರ ಮೋಡಗಳು ನಾವ್ ಎಷ್ಟೇ ಫೋರ್ಸ್ ಆಗಿ ಹೋಗ್ಲಿ ಆ ಕಲ್ಲಿನ ಗುಡ್ಡ ನಮ್ಗೆ ಹಿಡ್ಕೊಂತು ಅಂತಂದ್ರೆ ಮುಗಿತು ನಾವು ಮುಂದಕ್ಕೆ ಹೋಗಕ ಬರುದಿಲ್ಲ ನೀ ಮದ್ವೆ ಆಗದಿದ್ರೆ ಕಲ್ಲಿನ ಗುಡ್ಡಕ್ಕಾಗಂತ ಆ ಹುಡುಗಿ ಆ ಕಲ್ಲಿನ ಗುಡ್ಡಕ್ಕೆ ಅಲ್ಲ ನೀ ನನಗ್ ಮದ್ವೆ ಆಗಿ ನೀ ಬಹಳ ಶಕ್ತಿಶಾಲಿ ಅಂತಾರ ಅವಾಗ ಅದು ಕಲ್ಲಿನ ಗುಡ್ಡ ಹೇಳ್ತಂತ ನಾವೇನು ಶಕ್ತಿಶಾಲಿ ಅಲ್ಲ ಆ ಕಲ್ಲೊಡೆ ಹುಡುಗ್ ಬಂದ್ರ ನಮಗ ಒಂದ್ ಚಾನ ಹಚ್ಚಿ ಹೊಡೆದ್ರ ಪೂರಾ ಪುಡಿ ಪುಡಿ ಆಗಿ ಹೋಗಿ ಬಿಡ್ತೀವಿ ನಾವು ನೀ ಸುಮ್ ಮದುವೆ ಆಗದಿದ್ರೆ ನಿಮ್ ಓಡ್ಯನ್ ಕಲ್ ನೋಡೋ ಹುಡುಗ ನೀ ಏನ್ ಆಕಾಶದ ಕಡೆ ನೋಡಬೇಡ ಅಂದ್ರೆ ಯಾರೂ ಸಣ್ಣವರಿಲ್ಲ ಇಲ್ಲ ಎಲ್ಲರೂ ದೊಡ್ಡವರು ಜಗತ್ತಿನಲ್ಲಿ ಅಷ್ಟೆ ಅದಕ್ಕೆ ಒಬ್ಬ ಗುರು ಒಬ್ಬ ಗುರು ಒಬ್ಬ ಶಿಷ್ಯನಲ್ಲಿ ಅರುವನ್ನ ವಿಚಾರವನ್ನ ಜಾಗೃತಿಯನ್ನು ಮೂಡಿಸುವವನು ನಿಜವಾದ ಗುರು